ಹೇಳಿ, ನಿಮ್ಮ ಹೆಸರು ಹೇಳಿ, ಯಾವ ಊರು ಅಂತ.
ನನ್ನ ಹೆಸರು ರಜನಿ ಕೃಷ್ಣ ಅಂತ. ನಾವು ಹೆಚ್ ಡಿ ಕೋಟೆಯಿಂದ ಬಂದಿರೋದು, ಮೈಸೂರು ಡಿಸ್ಟ್ರಿಕ್ಟ್. ಪಾಪುಗೆ ಐದು ತಿಂಗಳು ಪಾಪುಗೆ ಹಾರ್ಟಲ್ಲಿ ಹೋಲ್ ಇದೆ ಅಂತ ಹೇಳಿದ್ರು. ಒಂದೂವರೆ ಲಕ್ಷ ಕಟ್ಟಲೇಬೇಕು, ಇಪ್ಪತ್ತನೇ ತಾರೀಕೊಳಗೆ ಆಪರೇಷನ್ ಆಗ್ಲೇಬೇಕು ಅಂತ ಹೇಳಿದ್ರು. ಅಷ್ಟರೊಳಗೆ ತಾಯಿ ಹತ್ರ ಬಂದು ದರ್ಶನ ಮಾಡ್ಕೊಂಡು ನಾವು ತಾಯಿನ ಕೇಳ್ಕೊಂಡು ಹೋದ್ಮೇಲೆ ಅಲ್ಲಿ ಇನ್ನೊಂದು ಎರಡು ದಿವಸ ಇದೆ ಅನ್ನುವಾಗ ಹೋಗಿ ಮತ್ತೆ ಟೆಸ್ಟ್ ಮಾಡಿಸಿದ್ರು. ಇನ್ನೇನ್ ಕರ್ಸಿದ್ರು ಡಾಕ್ಟ್ರೇನೆ, ಬನ್ನಿ ಆಪರೇಷನ್ಗೆ ಅನ್ಬಿಟ್ಟು. ಹೋಗಿ ಅಲ್ಲಿ ಟೆಸ್ಟ್ ಮಾಡಿಸಿದ್ರೆ ಮಗುಗೆ ಏನು ಇಲ್ಲ, ಹೋಲೆ ಮುಚ್ಚೋಗಿದೆ ಅಂತ ಹೇಳಿದ್ರು. ಹೇಳದ್ಮೇಲೆ ಅದು ಅಲ್ಲಿಂದ ಬ ನಮ್ಗೆ ಫುಲ್ ಖುಷಿ ಆಯ್ತು. ಮತ್ತೆ ಡಾಕ್ಟರ್ಗೆ ಆಶ್ಚರ್ಯ, ಹೇಗೆ ಅಂತ ಕೇಳಿದ್ರು. ಎಲ್ಲ ತಾಯಿದ ಅನುಗ್ರಹ ಆಗಿದೆ ನಮ್ಗೆ, ಅದರಿಂದ ನಾವು ಈ ರೀತಿ ಬಂದು ನಾವು ನೋಡ್ಕೊಂಡು ಹೋಗಿದ್ವಿ, ತುಂಬಾ ಒಳ್ಳೇದಾಗಿದೆ ನಮ್ಗೆ ಅಂತ ಸುಮಾರು ಜನಕ್ಕೆ ನಾವು ಅಲ್ಲಿ ತಾಯಿದು ಒಂದು ಇದನ್ನ ಹೇಳಿ ಅನುಗ್ರಹ ಪಡೆದಿದ್ದೀವಿ ಅಂತ ಹೇಳಿದ್ವಿ ನಾವು. ಆಮೇಲೆ ಈಗ ಮತ್ತೆ ಎರಡು ತಿಂಗಳಾದ್ಮೇಲೆ ಮತ್ ಬನ್ನಿ, ಇದು ಇನ್ನೊಂದ್ಸತಿ ಟೆಸ್ಟ್ ಮಾಡ್ಸೋಣ ಅಂದ್ರು. ಮಾಡ್ಸಿದ್ಮೇಲೂ ಅದೇ ಸೇಮ್, ಏನು ತೊಂದ್ರೆ ಇಲ್ಲ, ಮಗು ರಿಪೋರ್ಟ್ಸ್ ತಗೊಂಡೋಗಿ ಮನೆಗೆ ಅನ್ಬಿಟ್ಟು ಕೊಟ್ಟು ಕಳಿಸ್ಬಿಟ್ರು ನಮ್ಗೆ. ತುಂಬಾ ಅನುಗ್ರಹ ಆಗಿದೆ ನಮ್ಗೆ ಆ ತಾಯಿ. ಮತ್ತೆ ನನ್ ಮಗಳು ಇವಳು ಅಲ್ಲಿ ಚೆನ್ನೈಯಲ್ಲಿ ಓದ್ತಾ ಇರೋದು. ಅಲ್ಲಿ ತುಂಬಾ ಕಷ್ಟ, ಪಾಸ್ ಮಾಡೋದೇ ತುಂಬಾ ಕಷ್ಟ.
ಹೇಳಿ ಹೇಳಿ ಇವಾಗ ಇವಾಗ
ಚೆನ್ನೈಯಲ್ಲಿ ಓದ್ತಾ ಇರೋದು ಮಗಳು, ಅಲ್ಲಿ ಕಲಾಕ್ಷೇತ್ರದಲ್ಲಿ ಓದ್ತಾ ಭರತನಾಟ್ಯ ಡಿಗ್ರಿ ಮಾಡ್ತಾ ಇದ್ದಾಳೆ. ತುಂಬಾ ಕಷ್ಟ ಅಲ್ಲಿ ಪಾಸ್ ಮಾಡೋದು ಅಂತ. ಅದು ಅವಳು ಇಲ್ಲಿ ತಾಯಿ ದರ್ಶನ ನಾನು ಕೇಳ್ಕೊಂಡು ಹೋಗಿದ್ದೆ ಇಲ್ಲಿ ಬಂದು, ಅವಳಿಗೊಂದು ಅನುಗ್ರಹ ಮಾಡ್ಕೊಟ್ಬಿಡು ತಾಯಿ, ಒಂದ್ ನಲವತ್ತು ಮಾರ್ಕ್ಸ್ ಬಂದ್ರು ಸಾಕು ಅಂತ ಅನ್ಕೊಂಡ್ ಕೇಳ್ಕೊಂಡು ಹೋಗಿದ್ದೆ. ಎಪ್ಪತ್ತಾರು ಪರ್ಸೆಂಟ್ ತೆಗ್ದಿದ್ದಾಳೆ ಇವಾಗ ತಾಯಿ ದಯದಿಂದ.
ಓಕೆ.
ನಮ್ಮ ಮಗಳಿಗೆ ಹುಷಾರಿದ್ದಿಲ್ಲ, ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಎಲ್ಲ ಡಾಕ್ಟ್ರುಗಳ ಹತ್ರ ತೋರಿಸಿದ್ವಿ.
ಹ್ಞೂ
ನಾವು ಬಂದು ಇಲ್ಲಿ ಸ್ವಾಮಿಯರ ಹತ್ರ ಆಶೀರ್ವಾದ ಮಾಡಿಸ್ಕೊಂಡು ಹೋದ್ಮೇಲೆ ನಮ್ಮ ಮಗಳಿಗೆ ಹೊಟ್ಟೆ ನೋವೆಲ್ಲ ಕಮ್ಮಿ ಆಗಿದೆ.
ಹ್ಞೂ
ಈಗ ಆರಾಮಾಗಿ ಊಟ ಮಾಡ್ಕೊಂಡು ಆರಾಮಾಗಿದ್ದಾಳೆ.
ಒಳ್ಳೇದಾದರೆ ಇನ್ನೊಂದು ಏನಾದ್ರು ಮಾಡಬೇಕು ಅಂದ್ಕೊಂಡು ಮಾಡಿದೆ.
ಹ್ಞೂ
ಯಾವುದಾದ್ರೆ ಆಟೋ ಇನ್ನೊಂದು ಆಟೋ ತಗೊಳ್ಳೋದು ಅಂತ ದೇವ್ರು ಬೇಡ್ಕೊಂಡೆ.
ಹ್ಞೂ
ಯಾವುದೂ ಅಡ್ಜಸ್ಟ್ ಆಗಿರಲಿಲ್ಲ. ಇಲ್ಲಿಗೆ ನಾನು ಹರಕೆ ಮಾಡ್ಕೊಂಡ್ಮೇಲೆ ಒಂದೆರಡು ದಿನದಲ್ಲಿ ಎಲ್ಲ ದುಡ್ಡೆಲ್ಲ ಸೆಟ್ಟಾಗಿ ಭಾನುವಾರ ತಗೊಂಡಿದ್ದೀನಿ.
ಹ್ಞೂ
ಇನ್ನೂ ಗಾಡಿ ಓಡಿಸಿಲ್ಲ ಅದಕ್ಕೆ.
ಯಾವ ಊರು ನೀವು?
ಮೈಸೂರು.
ಒಂದು ಸ್ಯಾರಿ ಕೊಡಿಲ್ಲಿ, ಹ್ಯಾಂಡಿಕ್ಯಾಪ್ಟ್ ಇದೆ ನಾನು ನೋಡಿ. ಒಬ್ಬ ನೀವು ಅಂಗವಿಕಲ ಸ್ವಲ್ಪ ಕಾಲ್ಗಾಯದ್ರೆ ಹಂಗೆ ಹಿಂಗೆ ಅಂತೀರಾ ನೋಡಪ್ಪ, ಅವ್ನು ಅಂಗವಿಕಲ ಆಗಿ ಗಾಡಿ ಓಡಿಸ್ತಾನಂತೆ. ತಮ್ಮಗೊಂದ್ಸರಿ ಎಲ್ಲ ಜೋರಾಗಂತ ಬಂದ್ಬಿಡೋಣ. ಒಂದು ಅರ್ಧ ಕೊಡಿ ಬಂದ ಫ್ರೀಯಾಗ ತಗೊಂಡ ನೀವು ಹುಡ್ಕೊಂಬ ಅಣ್ಣ ಅನ್ನವ ನೀನು ಸುಮ್ಮ ಸುಮ್ಮನೆ ಸರಿಸ್ಕೊಂತಿಲ್ಲ. ಒಂದಂತ ಬಾಬಾ ಅಂತ ತೆಗಿಬಿಡಕ್ಕಂತ ನನಗೆ ಗಿಫ್ಟ್ ನಿಂಗೆ ಯಾವಾಗ ಇರಲಿ ಮೈ ಮೇಲೆ, ಆಯಿತಾ? ಅಲ್ಲ ಪುಟ್ಟ, ದುಡ್ಡಿಲ್ಲಲ್ವಾ, ದುಡ್ಡು ಬಿಡು ಮಗನೇ. ಸಾಧ್ಯವಾದರೆ ದುರ್ಗಾ ದುರ್ಗಾ ಪರಮೇಶ್ವರ ಹಾಕ್ಬೇಡಿ, ದುರ್ಗಾ ಸ್ಥಳ ಕೃಪೆ ಅಂತ ಹಾಕಬೇಕು. ದುರ್ಗಾ ಸ್ಥಳ ಅಂದರೆ ಗಂಗಾ ಪರಮೇಶ್ವರ ಕಾಣುತ್ತೆ. ಇದು ಯಾವಾಗ ಇರಲಿ ಮೇಲೆ ತಂಗಿ ಆಗ್ಬೋದಾ? ಖುಷಿನಾ? ಹೋಗಿ ಎರಡು ಬಿದ್ದ ಕಂದ.
ನಮ್ಮದು ಚಿಕ್ಕನಾಯಕನಹಳ್ಳಿ ತಾಲೂಕು ಬೈಲಪ್ಪನ ಮಠ. ನಾವು ಮೂರು ವರ್ಷದಿಂದ ಹೋಟ್ಲು ಮಾಡಬೇಕು ಅಂತ ತುಂಬ ಪ್ರಯತ್ನ ಪಡ್ತಾಯಿದ್ದು. ನಮಗೆ ತುಂಬ ಕಷ್ಟ ಆಯಿತು, ನಮ್ಮ ಜೀವನನೇ ಕಷ್ಟ ಆಗೋಗ್ಬಿಟ್ಟಿತ್ತು.
ಹ್ಞೂ
ಆ ತಾಯಿ ನನ್ನನ್ನು ತಂದು ಇಲ್ಲಿಗೆ ಹಾಕ್ಕೊಂಡಿದ್ದಾಳೆ ಇವತ್ತು. ಮುಂದೆ ಈಗ ಒಂದು ತಿಂಗಳಿಂದ ಬಂದು ಹೋಗಿದ್ದು.
ನಾ ಸಿಕ್ಕಿದ್ದ ಅವತ್ತು ನಿಮಗೆ?
ಹೌದು, ಸಿಕ್ಕಿದ್ರಿ, ಬಾರೋ ಗೌರಿ ಹಬ್ಬಕ್ಕೆ ಬಾಗ್ನ ಕೊಡ್ತೀನಿ ಅಂತ ಹೇಳಿದ್ರಿ.
ಹೌದು,
ನಾನು ತಾಯಿ ಇವತ್ತೆಲ್ಲ ಹಬ್ಬ ಮಾಡಿ ನಮ್ಗೆ ಇಲ್ಲಿ ಬಂದು ಹೋದ್ಮೇಲೆ ಒಳ್ಳೇದಾಗಿದ್ದು.
ಇಲ್ಲಿಗೆ ಬಂದು ಆದ್ಮೇಲೆ ನಮಗೆ ಅಷ್ಟು ಹೋಟ್ಲ್ ಮಾಡೋಕ್ಕೆ ಇದಾಗಿದ್ದು.
ಆಯ್ತು, ಬಾಗಣ ಕೊಡಪ್ಪ, ಅಕ್ಕಿ ಕುಂಕುಮ ಕೊಡಿ.
ಸೀರೆ ಕೊಡಿ ಆಯ್ತು ತಂಗಿ.
ಅವ್ರು ಇಲ್ಲಿಂದ ಹೋದು ಹೋಗಿ ಮೂರೇ ದಿವಸಕ್ಕಲ್ಲಿ ಜಾಗಕ್ಕೆ ಗುರ್ತು ಮಾಡಿ ಅಲ್ಲಿ ಜಾಗಕ್ಕೆ ಹೋದ ತಕ್ಷಣನೇ ಎಲ್ಲ ತೊಂದರೆ ಮಾಡೋರು, ಇಲ್ಲಿ ಮಾಡ್ಕೊಡ್ದು ನೀವು ಇಲ್ಲಿ ಏನು ಇದು ಮಾಡ್ಕೊಡ್ದು ಅಂತ ಹೇಳ್ಬಿಟ್ಟು. ನಾನು ಇಲ್ಲಿಂದ ಹೋದ ತಕ್ಷಣನೇ ಫಸ್ಟು ಮುಖ್ಯವಾದ ವ್ಯಕ್ತಿಗಳನ್ನ ಕೇಳಿದೆ, ಹೋಗಕ್ಕ ಮಾಡ್ಕ ನೀನು, ನಿನಗೇನು ತೊಂದರೆ ಮಾಡಲ್ಲ ಅಂತಂದ್ರು.
ಬೈಲಪ್ಪ ಮಠ ಅಂದ್ರೆ ಭಾಳ ಫೇಮಸ್ ಅವರು, ಫೇಮಸ್ ಇದು ಹೆಸರುವಾಸಿ. ಹಾಂ, ಖುಷಿನಾ ನಿಮ್ಗೆ? ಖುಷಿ.
ನೀರು ಕಮ್ಮಿ ಆಗಿತ್ತು, ನೀರು ಜಾಸ್ತಿ ಬಂತು. ನಮ್ಮ ತಂಗಿಗೆ ಕೆಲಸ ಸಿಕ್ತು, ನನಗೆ ಒಂದು ಕೋಟಿ ರೂಪಾಯಿ ಕೆಲಸ ಸಿಕ್ಕಿತ್ತು.
ಯಾವ ಊರು ತಮ್ಮದು?
ದಾವಣಗೆರೆ.
ಏನು ಕಮ್ಮಿ ಆಯ್ತು? ನೀರು ಕಮ್ಮಿ ಆಯ್ತಾ?
ಕಮ್ಮಿ ಆಗಿತ್ತು ಹಾಂ, ಮತ್ತೆ ಬೇಡ್ಕೊಂಡೆ, ಮತ್ತೆ ಜಾಸ್ತಿ ಹೊಡಿತು.
ಬೋರಲ್ಲಿ. ಎಂಥ ಸುದ್ದಿ ಇದು! ಹಾಂ, ಭಾಳ ಸಂಗತಿಗಳು ಭಾಳ ಖುಷಿ ಆಗ್ತದೆ. ಅಂದರೆ ನಂಬಿಕೆ ಒಂದೇ ಜೀವನ.
ನಾವು ಎಂದೂ ಒದ್ರಿಲ್ರಿ. ಮೂವತ್ತ ಆರು ವರ್ಷ ಆದ್ರೆ ಒಬ್ಬಕ್ಕೆ ಮಲ್ಕೋತೇನ್ರಿ. ನನ್ನ ತಾಯಿ ತಂದಿನೂ ಇಲ್ರಿ. ಅಂಜಿಕೆ ಹಾಕಿರಿ ಅಮ್ಮ ಅಂತ ಒದ್ರಿಲ್ರಿ ನಾ. ಆಕಿ ಬಂದು ನನಗೆ ಈಗ ಸಪ್ಪಳನು ಮಾಡ್ತಾಳ್ರಿ. ದೇವ್ರ ಮೇಲೆ ಭಾಳ ಭಕ್ತಿರಿ, ನನಗೇನು ಬ್ಯಾಡ್ರಿ. ನನ್ನ ಆರೋಗ್ಯನ ಕಾಯ್ಬೇಕು, ಹುಷಾರು.
ಹುಷಾರಾಯ್ತನವ?
ಹೆಂಗಿದ್ರಿ ನೀವು?
ನಾ ಒಟ್ಟ ನಡ್ಯಾಕ್ ಬಂದಿಲ್ರಿ, ನಾ ಇಲ್ಲೇ ಕುಂತೇನ್ರಿ. ಊಟ ಬ್ಯಾರೆದವ್ರು ತಂದು ಕೊಟ್ಟಿದಾರ ನನಗ್ರಿ. ನಾ ಜೇನುತುಪ್ಪ ಮತ್ತು ಸುಣ್ಣನು ಹಚ್ಚಿ ಆರಾಮಿದೇನ್ರಿ. ನನಗೇನು ಬ್ಯಾಡ್ರಿ, ನಂಗೆ ಆರಾಮ ಇಟ್ಟಿರ್ಬೇಕ್ರಿ. ನಂಗೆ ಊಟ, ಮೈ ಮೇಲೆ ಬಟ್ಟೆ ಅಷ್ಟೇ ಸಾಕು. ಇಷ್ಟಕ್ಕೂ ನಂಗೇನು ಬೆಳ್ಳಿ ಬೇಡ, ಬಂಗಾರ ಬೇಡ.
ಹೋದ ಅಮಾವಾಸ್ಯೆ ಹೋದ್ ಸರಿ ಬಂದಾಗ ಅಮ್ಮ ನಡ್ಕೊಂಡ್ ಬರ್ತಿರ್ಲಿಲ್ಲ, ಈ ಸರಿ ನಡ್ಕೊಂಡ್ ಬಂದ್ ನಿಂತಾಳಂತೆ. ಇದು ಭಕ್ತಿ.
ತಿಂಗಳ ಹಿಂದೆ ಇವ್ನಿಗೆ ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಆದಾಗ ಅವ್ರು ರೋಡ್ ಮಗ್ಲಲ್ಲಿ ಮಲಗಿದ್ದಾಗ ಯಾರು ನೋಡಿರ್ಲಿಲ್ಲ ಇವನ್ನ. ಹುಷಾರ್ ಸತ್ತೋಗ್ಬಿಟ್ಟವ್ರೆ ಎರಡು ಮಕ್ಳು ಅಂತ ಯಾರು ಹೋಗೋ ವೆಹಿಕಲ್ಗಳು ಯಾರು ಮುಟ್ಟಿದ್ದೇ ಇಲ್ಲ. ಜನ ನೋಡ್ಬಿಟ್ಟು ಹಂಗೆ ಬಿಟ್ಬಿಟ್ಟು ಹೋಗಿದ್ರು. ಐಸಿ ವಾರ್ಡಲ್ಗೆ ಹಾಕಿದ್ರು ಉಳಿಯಲ್ಲ ಎರಡು ಮಕ್ಳು ಅಂತವ. ನಾನು ಇಲ್ಲಿಂದ ಫೋಟೋ ಪೂಜೆ ಮಾಡುವಾಗ ಫೋಟೋ ಇಟ್ಕೊಂಡು ತಪ್ಪಿ ಇಟ್ಕೊಂಡು ಹೇಳ್ದೆ, ತಾಯಿ ನಮ್ಮವ್ವ ನನ್ಗೆ ಹೋಗೋ ಹೊತ್ತಿ ನನ್ನ ಮಗ ಕಂಡ್ಬಿಟ್ಟು ಐಸಿ ವಾರ್ಡ್ಲಿಂದ ನೋಡ್ಬೇಕು ನನ್ನ ಮಗನ. ನಾನು ಇಲ್ಲಿಂದ ಒಂದು ನಾಮ ಇಟ್ಟಿದ್ದೆ ಅದಕ್ಕೆ ದುರ್ಗಾ ಪರಮೇಶ್ವರ ಬಂದು ಹಿಂಗೆ ಕೈಲಿ ಇಟ್ಕೊಂಡು ಹೋಗ್ಬಿಟ್ಟು ನನ್ನ ಮಗು ಹಣೆಗೆ, ನನ್ನ ಮಕ್ಕ ಅಣ್ಣನ ಮಗನ ಹಣೆಗೆ ಇಟ್ಟೆ, ಕಂಡ್ಬಿಟ್ಟು ನೋಡ್ಬೇಕು ಕಣಮ್ಮ. ಇವನೇ ಹೇಳ್ದ, ಅಮ್ಮ ಅಮ್ಮ ನನ್ಗೇನು ಆಗಿಲ್ಲ ಕಣಮ್ಮ ಅಂತ ಬಾಯ್ಬಿಟ್ಟು ಇಲ್ಲಿಂದ ಅಲ್ಲಿಗೆ ಹೋಗೋ ಅಷ್ಟ್ರೊಳಗೆ ಹೇಳ್ದ. ಸತ್ತೋಗವ್ರೆ ಅಂತ ಹೇಳಿದ್ರು, ಎರಡು ಮಕ್ಕಳನ್ನು ಸತ್ತೋಗವ್ರೆ ಅಂತ ಹೇಳಿದ್ರು.
ತಮ್ದು ಯಾವ ಊರು ತಂಗಿ?
ಸಾದ್ಗೋನಹಳ್ಳಿ, ಅಲ್ಲೇ ಕ್ಯಾರ್ಪೇಟೆ ಪಕ್ಕ ಒಂದ್ ಕಿಲೋಮೀಟರ್ ಗ್ರಾಮ.
ಕೆ ಆರ್ ಪೇಟೆ ಪಕ್ಕನ? ಚೆನ್ನಾಗಿದೆ ತಂಗಿ?
ಚೆನ್ನಾಗಿದೆ.
ಹುಡ್ಕ ತಂಗಿ ಇದನ್ನ ನಿಮ್ಮ ಮಕ್ಕಳು ನಿನ್ನ ನಂಬಿರೋದಕ್ಕೆ ನಿಮ್ಮ ಮಕ್ಕಳು ಉಳ್ಕೊಂಡಿರೋದು ನಂಬಿಕೆನ ದೇವರು.
ಎರಡು ವರ್ಷ ಆಗಿತ್ತು, ಮಕ್ಕಳಾಗಿರ್ಲಿಲ್ಲ. ಇಲ್ಲಿ ಬಂದು ಅಣ್ಣನ ಹತ್ರ ಬಾಯಿಗೆ ತೀರ್ಥ ಹಾಕಿಸ್ಕೊಂಡು ತಾಯಿ ಹತ್ರ ಬೇಡ್ಕೊಂಡು ಹೋಗಿದ್ದೆ. ಅದಾಗಿ ಅಣ್ಣ ಹೇಳಿದ್ರು, ಇಂಥ ವರ್ಷಕ್ಕೆ ನಿನಗೆ ಗಂಡು ಮಗುನೇ ಆಗುತ್ತೆ, ನನ್ನ ಕೈಲಿ ಮಾವ ಅಂತ ಕರೆಸ್ತೀಯ ಅಂತ. ಹಂಗೆ ಆಯ್ತು. ಆಮೇಲೆ ತಾಯಿ ಹತ್ರ ಬೇಡ್ಕೊಂಡು ಹೋಗಿದ್ದೆ, ಬಂದು ಮಡ್ಲಕ್ಕಿ ಕೊಟ್ಟು ಹೋಗ್ತೀನಿ ಅಂತ. ಆಮೇಲೆ ನಮ್ಮ ಮನೆಯವ್ರ ಹೆಸರು, ಮನೆಯವ್ರ ಕನ್ಸಲ್ಲಿ ಬಂದು ಅಣ್ಣನೇ ಕಿವಿಲಿ ಹೆಸರು ಕೂಗಿದ್ರು ಶ್ರೀ ದುರ್ಗಾ ಅಂತ. ಅದೇ ಹೆಸರು ಇಡ್ಬೇಕು ಅಂತ ಅಣ್ಣನ ಹತ್ರನೇ ಇರ್ಬೇಕು.
ಈಗ ನನ್ನ ಮಕ್ಕಳ ಚಿರಂಜೀವಿ ಚಿರಂಜೀವಿ ದುರ್ಗಾ ಅಂತ, ದೊರೆ ದುರ್ಗಾ ಅಂತ. ಏನು ಹೆಸರು ನಿಂಗೆ ಇಷ್ಟದ
ಇದಕ್ ಬಂದಿದ್ದು ಇಟ್ಟಿದ್ದೀವಿ.
ಯಾವ್ದು ಹೆಸರು?
ಯದುಗೌಡ ಅಂತ.
ಯದು ದುರ್ಗಾ ಅಂತ ಇರ್ತೀನಿ. ಯದು ದುರ್ಗಾ, ಯದು ದುರ್ಗಾ, ಯದು ದುರ್ಗಾ ಹೌದಾ?
ಇಲ್ಲಿಗೆ ಬಂದು ಹೋದಾಗಿಂದ ಚೆನ್ನಾಗಿ ಓದ್ ಓದ್ತಾ ಇದ್ದೆ. ಮತ್ತೆ ಬೆಳಿಗ್ಗೆ ಸಂಜೆ ಎರಡು ಸಲನೂ ದುರ್ಗಾ ಸ್ಥಳ ಅಂತ ಹೆಸರು ಬರಿತಿದ್ದೀನಿ. ತುಂಬ ಒಳ್ಳೇದಾಗ್ತಿದೆ. ನನ್ನ ಮನಸ್ಸಲ್ಲಿ ಏನು ಅನ್ಕೊಂಡ್ರು ಎಲ್ಲ ಆಗ್ತಿದೆ.
ನಮ್ಗೆಲ್ಲ ಒಳ್ಳೇದಾಯ್ತು.
ಕನ್ಸಲ್ ಬಂದು ಹೇಳ್ತಾಳಂತ ಅವ್ರಿಗೆ ರಾತ್ರಿ.
ಯಾವ ಊರು ತಾವು?
ಚೇಳೂರು.
ಹೇಳಿ ಕೆಲಸ ಮಗಳು ಫಸ್ಟ್ ಬಂದವಂತೆ ಒಂದೇ ಸರಿ ಒಂದು ಕ್ಲಾಸ್ ಹಾಕಿ.